ಗುತ್ತಿಗೆದಾರ ಶಿವಾನಂದ ಹತ್ಯೆ ಪ್ರಕರಣಕ್ಕೆ ಇದೀಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಪ್ರತೀಕಾರ ತೀರಿಸಿಕೊಳ್ಳೋಕೆ ಹೋಗಿ ಪೊಲೀಸ್ ಸಿಬ್ಬಂದಿ ಜೈಲು ಪಾಲ್ ಆಗಿರೋದು. ಆರೋಪಿ ಮನೆಗೆ ಬೆಂಕಿ ಇಟ್ಟ ಆರೋಪದ ಅಡಿ ಜೈಲು ಪಾಲಾಗಿರುವಂಥದ್ದು. ಪ್ರಕರಣದ A1 Nagaraju ಮನೆಗೆ ಬೆಂಕಿ ಇಟ್ಟ ಆರೋಪ. ಕೊಲೆಯಾದ ಶಿವಾನಂದ ಅಣ್ಣ ಪೊಲೀಸ್ ಸಿಬ್ಬಂದಿ ಲಿಂಗರಾಜುನನ್ನ ಬಂಧಿಸಲಾಗಿದೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂಥ ಲಿಂಗರಾಜು ಹತ್ಯೆಯ ಬಳಿಕ ಆರೋಪಿ ಮನೆಗೆ ಬೆಂಕಿ ಇಡೋಕೆ ಪ್ರಚೋದಿಸಿದ್ದ ಲಿಂಗರಾಜು. ತಡರಾತ್ರಿ ಒಟ್ಟು 9 ಜನರನ್ನ ಬಂಧಿಸಿದ ಶಿಗ್ಗಾವಿ ಠಾಣೆ ಪೊಲೀಸರು. ಪೊಲೀಸ್ ಸಿಬ್ಬಂದಿ ಲಿಂಗರಾಜು ಸೇರಿ ಒಟ್ಟು 9 ಜನರನ್ನ ಬಂಧಿಸಲಾಗಿದೆ. ನೋಡಿ, ಈ ಪ್ರಕರಣದಲ್ಲಿ ಪೊಲೀಸ್ ಆಗಿದ್ರೂ ಕೂಡ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿ ಅಂತ ಕುಮ್ಮಕ್ಕು ಕೊಟ್ಟಿರೋದು, ಪ್ರಚೋದನೆ ಮಾಡಿರೋದು. ಸೊ ತನ್ನ ಒಬ್ಬ ಪೊಲೀಸ್ ಅಧಿಕಾರಿ ಕಾನೂನು ಕಾಪಾಡಬೇಕು, ಕಾನೂನು ಸುವ್ಯವಸ್ಥೆಯನ್ನ ನೋಡ್ಕೊಳ್ಬೇಕು, ಶಾಂತಿ ಭಂಗ ಆಗದಂತೆ ತಡಿಬೇಕು ಅನ್ನೋದನ್ನ ಹೊರತುಪಡಿಸಿ ಹೋಗಿ ಆ ಮನೆಗೆ ಬೆಂಕಿ ಹಚ್ಚಿ ಅಂತ ಕುಮ್ಮಕ್ಕು ಕೊಟ್ಟಿರೋದು. ಸೊ ಆ ಕಾರಣಕ್ಕಾಗಿ ಈಗ ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿದೆ ಇವರ ಪಾಲು ಕೂಡ ಇದೆ ಈ ಒಂದು ಕೇಸ್ನಲ್ಲಿ ಅಂತ. ಹಾಗಾಗಿ ಅರೆಸ್ಟ್ ಮಾಡಲಾಗಿದೆ. ಪ್ರಕರಣದ A1 Nagaraju ಮನೆಗೆ ಬೆಂಕಿ ಇಟ್ಟಂತ ಆರೋಪದ ಅಡಿಯಲ್ಲಿ ಕೊಲೆಯಾದ ಶಿವಾನಂದ ಅಣ್ಣ ಪೊಲೀಸ್ ಸಿಬ್ಬಂದಿ ಲಿಂಗರಾಜುವಿನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಲಾಗಿದೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದ ಲಿಂಗರಾಜು ಹತ್ಯೆ ಬಳಿಕ ಆರೋಪಿ ಮನೆಗೆ ಬೆಂಕಿ ಇಡೋದಕ್ಕೆ ಇದೇ ಲಿಂಗರಾಜು ಪ್ರಚೋದನೆ ಮಾಡಿದ್ದ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಆ ಕಾರಣಕ್ಕಾಗಿ ತನಿಖೆಯನ್ನ ನಡೆಸ್ತಿದ್ದಂಥ ಪೊಲೀಸರು ಈತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನೋಡಿ, ಇದು ಕೊಲೆಯ ಆರೋಪ ಬಂದಿತ್ತು ಮೊದಲಿಗೆ. ಇದು ಸಾಲ ತೆಗೆದುಕೊಂಡಿದ್ರು, ಗಲಾಟೆ, ಆಸ್ತಿ ವಿಚಾರ ಅಂತೆಲ್ಲ ಹೇಳ್ತಾ ಇದ್ರು ಶಿವಾನಂದನನ್ನ ಹತ್ಯೆ ಮಾಡೋದಕ್ಕೆ. ಅದಾದ್ಮೇಲೆ ಈ ಶಿವಾನಂದನ ಹತ್ಯೆ ಮಾಡಿದಂಥ ಆರೋಪಿ ಮನೆಗೆ ಬೆಂಕಿ ಹಚ್ಚೋ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಪೊಲೀಸರು ಅದರ ತನಿಖೆಯನ್ನು ಕೂಡ ನಡೆಸ್ತಾ ಇದ್ರು, ಯಾರು ಬೆಂಕಿ ಇಟ್ರು ಅಂತ ಎಲ್ಲ. ಈ ಸಂದರ್ಭದಲ್ಲಿ ತನಿಖಾ ವೇಳೆಯಲ್ಲಿ ಲಿಂಗರಾಜು ಈ ರೀತಿಯಾಗಿ ಕುಮ್ಮಕ್ಕನ್ನು ಕೊಟ್ಟಿದ್ದು ಅನ್ನೋದು ಗೊತ್ತಾಗಿದೆ. ಮತ್ತೆ ಈ ಲಿಂಗರಾಜು ಪೊಲೀಸ್ ಇಲಾಖೆಯಲ್ಲೇ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಆದರೂ ಕೂಡ ಪೊಲೀಸರು ಈತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿ ಮನೆಗೆ ಬೆಂಕಿ ಇಟ್ಟ ಆರೋಪದಡಿಯಲ್ಲಿ ಇದೀಗ ಪೊಲೀಸ್ ಸಿಬ್ಬಂದಿಗೆ ಜೈಲು ಪಾಲಾಗಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಲಿಂಗರಾಜು ಇಲ್ಲಿ ಯಾವ ಥರ ಪಾತ್ರ ನಿರ್ವಹಿಸಿದ್ರು, ಪೊಲೀಸರ ಕೈಗೆ ಹೆಂಗ್ ಸಿಕ್ಕಾಕೊಂಡ್ರು?
ನೀತಿ, ಕಳೆದ ತಿಂಗಳು 24ರಂದು ಮಠ ಮಠ ಮಧ್ಯಾಹ್ನ ಇಲ್ಲಿ ಅಂದ್ರೆ ಗುತ್ತಿಗೆದಾರ ಶಿವಾನಂದ ಕುನ್ನೂರ್ ಏನು ಕೊಲೆ ಪ್ರಕರಣ ಇದೆ, ಆ ಕೊಲೆ ಪ್ರಕರಣ ಸಂಬಂಧಪಟ್ಟಂಗೆ ಸಾಕಷ್ಟು ಇಲ್ಲಿ ಅಂದ್ರೆ ಬೆಳವಣಿಗೆಗಳು ಆದವು. ಯಾವಾಗ ಇಲ್ಲಿ ಅಂತಂದ್ರೆ ಈ ಸಂಬಂಧಪಟ್ಟಂಗೆ ಇದು ಯಾವಾಗ ಇಲ್ಲಿ ಮಠ ಮಠ ಮಧ್ಯಾಹ್ನ ಆ ಗುತ್ತಿಗೆದಾರನ ಕೊಲೆ ಆಯ್ತು, ಕೊಲೆ ಆದ ರಾತ್ರಿಯೇ ಇಲ್ಲಿ ಅಂತಂದ್ರೆ A1 ಆರೋಪಿ ಅಂದ್ರೆ ಪ್ರಮುಖ ಆರೋಪಿ ಏನು ಆಸ್ತಿ ವಿವಾದದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಆಸ್ತಿ ಏನಿತ್ತು, ಆ ಆಸ್ತಿ ವಿವಾದ ಸಂಬಂಧಪಟ್ಟಂಗೆ ಇಲ್ಲಿ ಅಂದ್ರೆ ಗುತ್ತಿಗೆದಾರನ ಕೊಲೆ ಮಾಡಲಾಗಿತ್ತು. ಅದೇ ಆ ನಿಶಪ್ಪನ ಮೊಮ್ಮಗ ಅಂದ್ರೆ ಏನು ಆಸ್ತಿ ವಿವಾದ ಇತ್ತು, ಅವ್ರ ಮೊಮ್ಮಗ ನಾಗರಾಜ್ ಅವನು A1 ಆರೋಪಿ ಆಗಿದ್ದ. ಅವನ ಮನೆಗೆ ಇಲ್ಲಿ ಅಂತಂದ್ರೆ ಈ ಒಂದು ಶಿವಾನಂದ ಕುಟುಂಬಸ್ಥರು ಬೆಂಕಿ ಹಚ್ಚುವಂತಹ ಕೆಲಸವನ್ನ ಮಾಡಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದರ ನಡುವೆ ಇಲ್ಲಿ ಅಂತಂದ್ರೆ ಆ ನಾಗರಾಜ್, ಅಶ್ರಫ್ ಸೇರಿದಂತೆ ಒಟ್ಟು 5 ಜನರನ್ನ ಹೆಡೆಮುರಿ ಕಟ್ಟುವಂತಹ ಕೆಲಸವನ್ನ ಶಿಗ್ಗಾಂವ್ ಪೊಲೀಸರು ಮಾಡಿದ್ರು. ಮತ್ತು ಯಾರು ಪ್ರಮುಖ ಆರೋಪಿಗಳಿದ್ರು ನಾಗರಾಜ್ ಮತ್ತು ಅಶ್ರಫ್ ಇವರಿಬ್ಬರು ತಪ್ಪಿಸಿಕೊಂಡು ಹೋಗುವಾಗ ಅವರಿಗೆ ಕಾಲಿಗೆ ಗುಂಡು ಹೊಡೆಯುವಂತಹ ಕೆಲಸವನ್ನು ಸಹ ಇಲ್ಲಿ ಅಂತಂದ್ರೆ ಪೊಲೀಸರು ಮಾಡಿದ್ರು. ಅದರ ನಡುವೆ ಇಲ್ಲಿ ಅಂತಂದ್ರೆ ಮತ್ತೆ ಇದರಲ್ಲಿ 9 ಜನರನ್ನ ಇಲ್ಲಿ ಅಂತಂದ್ರೆ ಬಂಧಿಸಲಾಗಿದೆ. ಆ 9 ಜನರು ಯಾರು ಅಂತ ನೋಡಿದಾಗ ಇಲ್ಲಿ ಅಂದ್ರೆ ಲಿಂಗರಾಜ್ ಕುನ್ನೂರವರ ಒಂದು ಎಲ್ಲರೂ ಇಲ್ಲಿ ಅಂದ್ರೆ ಅವರ ಸಂಬಂಧಿಕರು. ಇದರಲ್ಲಿ ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂತಂದ್ರೆ ಈ ನಾಗರಾಜ್ ಮನೆಗೆ ಏನು ಬೆಂಕಿ ಏನ್ ಹಚ್ಚಿದ್ರು, ಇದರಲ್ಲಿ ಪ್ರಮುಖವಾಗಿ ಲಿಂಗರಾಜ್. ಈ ಲಿಂಗರಾಜ್ ಯಾರು ಅಂತಂದಾಗ ಇಲ್ಲಿ ಅಂದ್ರೆ ಇದೇ ಒಂದು ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯಲ್ಲಿ ಒಂದು ಕರ್ತವ್ಯ ನಿರ್ವಹಿಸುತ್ತಿದ್ದ ಲಿಂಗರಾಜ್ ಸೇರಿದಂತೆ ಇಲ್ಲಿ ಅಂತಂದ್ರೆ ನವೀನ್ ಹೊಸ್ಮನಿ, ಧರ್ಮಪ್ಪ, ಪ್ರಕಾಶ್ ಮತ್ತು ಈ ಸೇರಿದಂತೆ ಒಟ್ಟು ಇಲ್ಲಿ ಅಂತಂದ್ರೆ 9 ಜನರಿಗೆ 9 ಜನರನ್ನ ಪೊಲೀಸರು ಬಂಧಿಸಿ ರಾತ್ರಿನೇ ಇಲ್ಲಿ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿಕೊಂಡ್ರೆ ಮತ್ತೆ 3 ಜನರನ್ನ ಇಲ್ಲಿ ಅಂದ್ರೆ ಕಸ್ಟಡಿಗೆ ತೆಗೆದುಕೊಂಡಿದ್ರೆ ಯಾಕೆ ನೀವು ಅವ್ರ ಮನೆಗೆ ಬೆಂಕಿ ಹಚ್ಚಿರಿ ಅಂತೇಳಿ. ಇಲ್ಲಿ ಪ್ರಮುಖವಾಗಿ ಈ ಲಿಂಗರಾಜ್ ಮತ್ತು ನಾಗರಾಜ್ ಏನಿದಾರೆ ಇದ್ರ ನಡುವೆ ಇಲ್ಲಿ ಅಂತಂದ್ರೆ ಸಾಕಷ್ಟು ಹಿಂದ್ಗಡೆ ವೈಮನಸ್ಸಿದ್ವು. ಅದ್ರ ನಡುವೆ ಇಲ್ಲಿ ಅಂದ್ರೆ ಶಿವಾನಂದ, ಈ ಶಿವಾನಂದ್ ಮತ್ತು ಲಿಂಗರಾಜ್ ಇವರಿಬ್ಬರು ಸಹ ಇಲ್ಲಿ ಅಂದ್ರೆ ಅಣ್ಣ ತಮ್ಮಂದಿರು. ಇವರು ಈ ಹಿಂದ್ಗಡೆ ಶಿವಾನಂದ ಕುನ್ನೂರು ಇಲ್ಲಿ ಅಂದ್ರೆ ಹೆದರ್ಸು ಬೆದರ್ಸು ಏನೋ ಒಂದು ಕೆಲಸ ಮಾಡ್ತಾ ಇದ್ರೆ ತಮ್ಮ ಸಹೋದರ ಏನಿದ್ದ ಆ ಲಿಂಗರಾಜನ ಒಂದು ಬೆನ್ನಿಗೆ ನಿಂತಲೇ ಇಲ್ಲಿ ಅಂದ್ರೆ ಹೆದರ್ಸು ಬೆದರಿಸುವಂತಹ ಕೆಲಸವನ್ನ ಮಾಡ್ತಿದ್ದ. ಹೀಗಾಗಿ ಶಿವಾನಂದನ್ನ ಇಲ್ಲಿ ಅಂದ್ರೆ ಒಂದು ಅಂತ್ಯ ಹಾಡಬೇಕು ಅಂತೇಳಿ ಲಿಂಗರಾಜ್ ಮತ್ತು ಸೇರಿದಂತೆ ಆತನ ಗೆಳೆಯರು ಇಲ್ಲಿ ಅಂದ್ರೆ ಆತನನ್ನ ಕೊಲೆ ಮಾಡಿದ್ರು. ಕೊಲೆ ನಡೆದ ರಾತ್ರಿನೇ ಇಲ್ಲಿ ಅಂತಂದ್ರೆ ನಾಗರಾಜ್ ಮನೆಗೆ ಬೆಂಕಿ ಇಡುವಂತಹ ಕೆಲಸವನ್ನ ಮಾಡಿದ್ರು. ಇದಕ್ಕೆಲ್ಲವೂ ಕಾರಣ ಕುಮ್ಮಕ್ಕು ನೀಡಿದ್ದು ಯಾರು ಪೊಲೀಸ್ ಸಿಬ್ಬಂದಿ ಆಗಿದ್ದ ಲಿಂಗರಾಜನೇ ಕಾರಣ ಅಂತೇಳಿ ಈಗಾಗಲೇ ಅಂದ್ರೆ ಪೊಲೀಸ್ ತನಿಖೆಯಿಂದ ಹೊರಬಂತು. ಹೀಗಾಗಿ ಲಿಂಗರಾಜ್ ಸೇರಿದಂತೆ ಒಟ್ಟು 9 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.